ಎಲ್ಲರೂ ಮದುವೆ ಆದಮೇಲೆ ನಮಗೆ ಗಂಡು ಮಗು ಆಗ್ಲಪ್ಪ, ಗಂಡು ಮಗು ಆಗ್ಲಪ್ಪ ಅಂತ ಎಲ್ಲರೂ ಕೇಳ್ಕೊತಾರೆ. ಬಟ್ ಗಂಡು ಮಕ್ಳನ್ನ ಮೇಂಟೈನ್ ಮಾಡೋದು ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲೂ ನಮಗಿರೋ ಅಂಥದ್ದು ಇಬ್ಬರು ಗಂಡು ಮಕ್ಕಳು, ಒಂದು ಚಿಕ್ಕದು ಒಂದು ದೊಡ್ಡದು. ಸ್ಕೂಲ್ ಬಿಟ್ಟಿದ ತಕ್ಷಣ ಚಿಕ್ಕದು ಶುರು ಹಚ್ಕೊಂಬಿಟ್ಟಿದೆ ಅದ್ರ ಫ್ರೆಂಡ್ಸ್ ಜೊತೆ ಆಟ ಆಡೋದಕ್ಕೆ. ಆರ್ನವ್, ರಿಷಬ್ ಅವರೆಲ್ಲ ನೋಡಿ ಸ್ಕೂಲ್ನಲ್ಲೇ ರೇಸಿಂಗ್ ಅವ್ರ ಅಣ್ಣ ಬರೋ ಅಷ್ಟೊತ್ತಿಗೆ. ಸೊ ಇರಲಿ, ಪರವಾಗಿಲ್ಲ, ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲನೂ ಒಂದೇ. ಬಟ್ ಹೆಣ್ಮಕ್ಳು ತುಂಬ ಸಾಫ್ಟ್ ನೇಚರ್ ಇರುತ್ತೆ, ಏ ಹೇಳಿದ ಮಾತೆಲ್ಲ ಕೇಳ್ತಾರೆ. ಬಟ್ ಗಂಡು ಮಕ್ಳನ್ನ ಮೇಂಟೈನ್ ಮಾಡೋದಿದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಇರಲಿ, ಆದರೂ ಪರವಾಗಿಲ್ಲ, ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಒಂದೇ ಅಲ್ವಾ ನಮಗೆ. ಸೊ ಇವಾಗ ಇಲ್ಲಿ ಬಿಡಿಸಿರುವಂತಹ ರಂಗೋಲಿ ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ. ಸೊ ಹೊಸ್ಲು ಮೇಲೆ ಈ ರೀತಿ ರಂಗೋಲಿ ನೀವು ಡೈಲಿ ಬಿಡಿಸ್ತಾ ಹೋದರೆ ಲಕ್ಷ್ಮಿ ತನ್ ತಾನಾಗೇ ಮನೆಗೆ ಬರ್ತಿರ್ತಾಳೆ. ತುಂಬ ಚೆನ್ನಾಗಿದೆ ಅಲ್ಲ. ಓಂ ಶ್ರೀ ಅಂತ ಬಿಡಿಸಿದ್ದಾರೆ ನೋಡಿ ರಂಗೋಲಿ ಇಲ್ಲಿ ಮಮ್ಮಿ, ತುಂಬ ಚೆನ್ನಾಗಿದೆ ಮಮ್ಮಿ. ಸೊ ನೆಕ್ಸ್ಟ್ ಇಲ್ಲಿ ಹ್ಮ್ ಅಪ್ಪ ಮಗ ಫೈಟಿಂಗ್, ಯಾವ ರೀತಿ ಫೈಟ್ ಮಾಡ್ತಾ ಇದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಆ ಹ್ಞೂ ಅಂತ ಮಾಡ್ತಾ ಇದ್ದಾರೆ. ನೋಡೋಣ ಯಾರು ವಿನ್ ಆಗ್ತೀರಾ ಅಂತ. ಅಪ್ಪ ವಿನ್ ಆಗ್ತಾರಾ, ಮಗ ವಿನ್ ಆಗ್ತಾರಾ? ಆಬ್ವಿಯಸ್ಲಿ ಇಬ್ರು ವಿನ್ ಆಗ್ತಾರೆ. ಯಾಕಂದ್ರೆ ಅಪ್ಪ ಮಗನ್ ಬಿಟ್ಕೊಡಲ್ಲ, ಮಗ ಅಪ್ಪನ್ ಬಿಟ್ಕೊಡಲ್ಲ. They love each other.
Leo Beres to talk Leo ಇನ್ನಿರು ಇನ್ನುನು ಇನ್ನುನು ಬೇರೆ Leo Beres to talk no Beres Leo. Like and subscribe to my channel. Ashwathi ನಮಸ್ತುಭ್ಯಂ ವರದೇವಾನ ರೂಪಿಣಿ ವಿದ್ಯಾನ ಕಣಸಾನನಿ ವೇದನ ಸೀಸನ ಗುರು ಶ್ರೀನಿ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವರು ನಮಸ್ಕಾರ Guru ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ತಸ್ಮೈ ಶ್ರೀ ಗುರುವೇ ನಮಃ.
Is your brush. This is only first floor. Like.
Like and like and subscribe.